Hello everyone and welcome back to my channel. ನಾನಂತೂ ಪುತ್ತೂರಿನಲ್ಲಿರುವ ಅಕ್ಷಯ ಕಾಲೇಜಿಗೆ ಹೋಗ್ತಾ ಇದ್ದೇನೆ. Because story building competition ಇತ್ತು. ನನಗೆ ಬೇರೆ ಕಾಲೇಜ್ಗೆ ಹೋಗೋದು ಅಂದರೆ ತುಂಬಾ ಇಷ್ಟ. ಅಲ್ಲಿಯ ವಾತಾವರಣವೆಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ಬೋದಲ್ಲ, ಆ ಕಾರಣದಿಂದಾಗಿ ಮಾತ್ರ ನಾನು ಹೆಚ್ಚಾಗಿ ಕಾಂಪಿಟೇಷನ್ಗೆ ಅಂತ ಹೋಗೋದು. ನಾನಂತೂ ಮನೆಯಲ್ಲಿ ಸ್ವಲ್ಪ ತಿಂಡಿ ತಿಂದು ಹೋಗಿದ್ದೆ, ಆದರೆ ನನ್ನ ಜೊತೆಗಿರೋರಿಗೆ ಹಸಿವಾಗ್ತಾ ಇತ್ತು ಅಂತ ಹೇಳಿ ತಿಂಡಿ ತಿನ್ನೋಕ್ಕೆ ಹೋದೆ. ಪಿ ಯು ಸಿಯವರೆಗೆ ಮಾತ್ರ ಪ್ರೈಸಸ್ಗಳ ಮೇಲೆ ತುಂಬಾ ಆಸೆ ಇರ್ತಿತ್ತು, ಆದರೆ ಡಿಗ್ರಿಗೆ ಬಂದ ಮೇಲೆ ಆಸೆ ಸ್ವಲ್ಪ ಸ್ವಲ್ಪವಾಗಿ ಕಡಿಮೆ ಆಗ್ತಾ ಬಂತು. ಹಾಗಾಗಿ ಹೆಚ್ಚು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳದೆ ನನ್ನ ಪ್ರಯತ್ನ ನಾನು ಮಾಡೋಣ ಅಂತ ಹೇಳಿ ಹೋದೆ. ಅಲ್ಲಿಯ ಡೆಕೋರೇಷನ್ಗಳಂತೂ ತುಂಬಾ ಸಖತ್ತಾಗಿತ್ತು. ಅದಾದಮೇಲೆ ನಾನು ಮಾಲ್ಟ್ ಕುಡಿದೆ, ಯಾಕಂತ ಹೇಳಿದರೆ ಹೊಟ್ಟೆ ಹೇಗೂ ಫುಲ್ಲಾಗಿತ್ತು, ಹಾಗಾಗಿ ತಿಂಡಿಯನ್ನು ತಗೊಳ್ಳಲಿಲ್ಲ. ಅದಾದಮೇಲೆ ಸ್ಟೋರಿ ಬರೆಯೋಕ್ಕೆ ಹೇಳಿದರು. ಹಾಗಾಗಿ ಮುಕ್ಕಾಲು ಗಂಟೆ ಅಂದರೆ ಹತ್ತು ಮುಕ್ಕಾಲಿಂದ ಹನ್ನೊಂದುವರೆವರೆಗೂ ಬರೆಯೋಕ್ಕೆ ಚಾನ್ಸ್ ಇತ್ತು. ಎರಡು ಲ್ಯಾಂಗ್ವೇಜ್ಗಳಲ್ಲಿ ಬರೆಯುವ ಅವಕಾಶ ಇತ್ತು, ಕನ್ನಡ ಹಾಗೂ ಇಂಗ್ಲೀಷ್. ಈ ದೇವರ ಮೂರ್ತಿ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಒಂದು ರೀತಿಯ ಪಾಸಿಟಿವ್ ಎನರ್ಜಿ ಕೊಡ್ತಾ ಇತ್ತು ಅಂತಲೇ ಹೇಳಬಹುದು. ಟೋಟಲಾಗಿ ತರ್ಟಿ ಫೈವ್ ಮೆಂಬರ್ಸ್ ಇದ್ದರು. ಎಲ್ಲರೂ ಬರೆದದನ್ನು ರೆಪ್ರೆಸೆಂಟ್ ಮಾಡಲಿಕ್ಕಿತ್ತು, ಪ್ರೆಸೆಂಟೇಷನ್ ಮಾಡಲಿಕ್ಕಿತ್ತು. ಅದರ ಮೇಲೆ ಪ್ರೈಸಸನ್ನು ಕೊಡ್ತಾರಂತೆ.
ಹಾಗಾಗಿ.
ಆ್ಯಂಡ್ ತುಂಬ ಜನ ಹೇಳ್ತಾ ಇರೋದನ್ನು ಕೇಳಿದೆ, ಪ್ರೆಸೆಂಟೇಷನ್ ಇರ್ತಾ ಇತ್ತು ಅಂತ ಹೇಳಿ ಮೊದಲೇ ಗೊತ್ತಿದ್ದರೆ ನಾವು ಖಂಡಿತ ಬರ್ತಾ ಇರಲಿಲ್ಲ ಅಂತ ಹೇಳಿ. ಹಾಗೆ ನನಗೇನು ಅಭ್ಯಂತರ ಇರಲಿಲ್ಲ, ಯಾಕಂತ ಹೇಳಿದರೆ ನಾನು ಯೂಟ್ಯೂಬ್ಗೆ ವಾಯ್ಸ್ ಓವರ್ ಎಲ್ಲ ಮಾಡ್ತಾ ಇರ್ತೀನಲ್ಲ, ಹಾಗಾಗಿ ನನಗೇನು ಅದು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಎಲ್ಲರದು ಬೇಗ ಕಾಂಪಿಟೇಷನ್ಸ್ ಮುಗ್ದಿತ್ತು, ಬಟ್ ನಮ್ಮ ಸ್ಟೋರಿ ಬಿಲ್ಡಿಂಗ್ ಮಾತ್ರ ತುಂಬ ಅಂದರೆ ತುಂಬಾ ಹೊತ್ತು ತಗೊಳ್ತಿತ್ತು. ಯಾಕಂದರೆ ಬಂದ ಮೂವತ್ತೈದು ಜನರ ಕಥೆಯನ್ನು ಓದಿ ಹೇಳಲಿಕ್ಕಿತ್ತಲ್ಲ, ಹಾಗಾಗಿ ಒಬ್ರೊಬ್ಬರ ಕಥೆಯಂತೂ ನಾಲ್ಕು ಪೇಜ್ ಇತ್ತು, ನನ್ನದು ಎರಡೇ ಪೇಜಲ್ಲಿ ಮುಗಿಸ್ಬಿಟ್ಟಿದ್ದೆ. ಆ್ಯಂಡ್ ನನಗೆ ಸಮಯ ಕೂಡ ಇತ್ತು, ಆಚೆ ಈಚೆ ಓಡಾಡ್ಬೋದಿತ್ತು, ಬಟ್ ಹೆಚ್ಚು ನಾನು ಕೂತ್ಕೊಂಡೇ ಇದ್ದೆ. ಆ್ಯಂಡ್ ಫೋಟೋಗ್ರಫಿ ವೀಡಿಯೋಗ್ರಫಿ ಮಾಡೋಣ, ಹಾಗೆ ಸ್ವಲ್ಪ ಕಾಲು ಹಿಡ್ಕೊಂಡಿದ್ದೆ, ಸ್ವಲ್ಪ ಸಡಿಲ ಮಾಡ್ಕೊಳ್ಳೋಕೆ ಹೋಗೋಣ ಅಂತ ಹೇಳಿ ಓಡಾಡಿದ್ದು ಬಿಟ್ಟರೆ ಖಾಲಿ ಕೇಳ್ತಾ ಕೂತ್ಕೊಂಡದೇ ಹೆಚ್ಚು ಅಂತ ಹೇಳಬಹುದು. ಇದನ್ನು ಫ್ರಂಟಲ್ಲಿ ಹಾಕಿದರು, ನನಗಂತೂ ಸಖತ್ತಾಗಿ ಇಷ್ಟ ಆಯಿತು. ಪ್ರತಿಯೊಂದು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಕಾಂಪಿಟೇಷನನ್ನು ಮುಗಿಸಿ ಆದಮೇಲೆ ನಾನು ಸೀದಾ ಬಟ್ಟೆ ಅಂಗಡಿಗೆ ಹೋದೆ. Because ಬರುವಾಗಲೇ ತುಂಬ ಲೇಟ್ ಆಗಿತ್ತು. ಹಾಗೆಯೇ ಡ್ರೆಸ್ಸನ್ನು ಕೂಡ ಪರ್ಚೇಸ್ ಮಾಡಿಕೊಂಡೇ ಹೋಗೋಣ, ಕೈಯಲ್ಲಿ ದುಡ್ಡಿತ್ತಲ್ವ ಅಂತ ಹೇಳಿ ಯೋಚನೆ ಮಾಡಿ ಆ ರೀತಿಯಾಗಿ ಮಾಡಿದೆ.
ಮೆಟ್ಟಿದರೆ ಕನ್ನಡ ಮಣ್ಣನ್ನು ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿ ಓಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣನ್ನು ಮೆಟ್ಟಬೇಕು.
ರಸ್ತೆಯ ಮೇಲೆಂದು ವೃದ್ಧೆಯು ಹೆಜ್ಜೆಯ ಮೇಲೆ ಹೆಜ್ಜೆಯ ಹಾಕುತ್ತಲೇ ಅದೇಗೋ ತನ್ನ ಮನೆಯ ಸೇರಿದಳು. ತನ್ನ ಮೈಯಲ್ಲಿ ಹರಿಯುತ್ತಿದ್ದ ಬೆವರ ಹನಿಗಳ ಒರೆಸಿಕೊಳ್ಳುತ್ತಲೇ ಗೋಡೆಯ ಮೇಲೆ ನೇತು ಹಾಕಿಟ್ಟ ಛಾಯಾಚಿತ್ರದ ಮೇಲೆ ಕಣ್ಣು ಹಾಯಿಸಿದಳು. ಒಂದೇ ಕ್ಷಣಕ್ಕೆ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ಆ ಫೋಟೋ ಆಕೆಗೆ ಬರೀ ಫೋಟೋದಂತೆ ಕಾಣುತ್ತಿರಲಿಲ್ಲ, ಅದರಲ್ಲಿ ಆಕೆಯ ನೆನಪಿನ ಭಂಡಾರವೇ ಇತ್ತು. ಆಕೆ ಒಂದೇ ಸಮನೆ ಆ ಫೋಟೋದತ್ತ ನೋಡುತ್ತಿರಲು, ನನ್ನ ನೀವಿಬ್ಬರು ಯಾತಕ್ಕೆ ಬಿಟ್ಟು ಹೋದಿರಿ? ಈ ಭೂಮಿಯಲ್ಲಿ ನನಗೆ ಒಬ್ಬಂಟಿಯಾಗಿ ಜೀವಿಸಲು ಸಾಧ್ಯವಾಗುತ್ತಿಲ್ಲ, ನನ್ನಿಂದ ಸಾಧ್ಯವಾಗುತ್ತಿಲ್ಲ. ಬಹುಶಃ ಅಂದು ನೀವು ದೇವಸ್ಥಾನಕ್ಕೆ ಭೇಟಿ ನೀಡದೆ ಹೋಗಿದ್ದರೆ ಇಂದು ಜೀವಂತವಾಗಿ ಇರುತ್ತಿದ್ದೀರೇನೋ. ನಿಮ್ಮನ್ನ ಕಿತ್ತುಕೊಂಡ ಆ ದೇವರನ್ನು ಅಂದಿನಿಂದ ನಂಬುವುದನ್ನೇ ಬಿಟ್ಟೆ, ಪೂಜಿಸುವುದನ್ನೇ ಬಿಟ್ಟೆ ಎಂದು ಹೇಳಿಕೊಳ್ಳುತ್ತಾ ಅಳತೊಡಗಿದಳು. ಈ ವೃದ್ಧೆಯ ಮನೆಯನ್ನು ಆಗಮನಿಸುತ್ತಿರುವುದ ಕಂಡ ನೆರೆಯ ಮನೆಯಾಕೆ ಕೋಲೂರುತ್ತಲೇ ಆಕೆಯ ಮನೆಯ ಬಳಿ ಹೆಜ್ಜೆ ಹಾಕಿದಳು. ದೂರದಿಂದಲೇ ಈಕೆ ಅಳುತ್ತಿರುವುದ ಗಮನಿಸಿದ ಆಕೆ, ಮತ್ತೆ ಶುರುವಾಯಿತೇನು ನಿಂದು? ಎಷ್ಟು ಸಾರಿ ಹೇಳಿದ್ದೀನಿ ನಿನಗೆ, ನಿನ್ನನ್ನು ಆ ದೇವರು ಕಾಪಾಡ್ತಿರೋದು. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನೀನು ಕೂಡ ಮಸಣ ಸೇರ್ತಾ ಇದ್ದೆ. ಅವತ್ತು ನಿನ್ ಬಳಿ ಉಳಿಯೋಕೆ ಮನೆ ಇರಲಿಲ್ಲ, ಉಟ್ಕೊಳ್ಳೋಕೆ ಬಟ್ಟೆಯೂ ಇರಲಿಲ್ಲ. ಇನ್ನು ನಿನ್ ಯಜಮಾನ ಕಂಠಪೂರ್ತಿ ಕುಡಿದು ದೊಣ್ಣೆ ಹಿಡ್ಕೊಂಡು ಹೊಡೆಯೋಕೆ ಬರ್ತಾ ಇದ್ದ. ಇನ್ನು ನಿನ್ ಮಗ ಬೈಕ್ ಓಡಿಸೋದಿಲ್ಲ ಅಂತ ನಿಂಗೆ ಹೊಡೆಯೋಕೆ ಬಂದಿದ್ದ. ನನ್ನ ಪ್ರಕಾರ ಈಗಂತೂ ನೀನು ನೆಮ್ಮದಿಯಿಂದ ಇರಬಹುದು. ಆ ದೇವರು ಮೇಲೆ ನಂಬಿಕೆ ಇಡು. ಈಗ ನಿಜವಾಗಿ ಬಂದ ಕಷ್ಟನೂ ಸುಖ ತಂದುಕೊಡುತ್ತೆ. ಈ ಥರ ದೇವರನ್ನ ದೂರ ಮಾಡದೆ ನೀನು ಅವನನ್ನು ನಂಬು. ಸುಖದಲ್ಲೂ ದುಃಖ ಕಾಣ್ತೀಯ. ಮೊದಲು ವಾಸ್ತವದಲ್ಲಿ ತೃಪ್ತಿಯಿಂದ ಬದುಕುವುದ ಕಲಿ. ನಾನಂತೂ ಅಂಗನವಾಡಿ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಕಾಲ ಕಳೆದು ಬರ್ತೀನಿ, ಹುಷಾರಾಗಿರು ಎಂದು ಹೇಳಿ ಹೊರಟು ಹೋಗುತ್ತಾಳೆ. ವೃದ್ಧೆ ಕಣ್ಣೀರು ಒರೆಸಿಕೊಂಡು ಮನೆ ಎದುರಿದ್ದ ಬೆಂಚಿನ ಬಳಿ ಬಂದು ನಿಧಾನವಾಗಿ ಕೂತು ತನ್ನ ಗೆಳತಿಯ ಮಾತುಗಳ ಬಗೆಗೆ ದೀರ್ಘವಾಗಿ ಆಲೋಚಿಸತೊಡಗುತ್ತಾಳೆ. ಹೌದು, ನಿಜ, ಅದಾವುದೋ ಶಕ್ತಿ ನನ್ನನ್ನು ಕಾಯ್ತಾ ಇದೆ. ಇಲ್ಲ ಅಂದ್ರೆ ಗರ್ಭದಲ್ಲಿ ನಾನು ಸುರಕ್ಷಿತವಾಗಿ ಇರಲು ಹೇಗೆ ಸಾಧ್ಯವಾಗ್ತಾ ಇತ್ತು? ನನ್ನ ಇಂದ್ರಿಯಗಳಿಗೆ ಶಕ್ತಿ ಎಲ್ಲಿಂದ ಬರ್ತಾ ಇತ್ತು? ಇಲ್ಲ, ಇಷ್ಟು ದಿನ ತಪ್ಪು ಮಾಡಿಬಿಟ್ಟೆ, ಇನ್ನು ನಾನು ತಪ್ಪು ಮಾಡಲ್ಲ. ನನ್ನನ್ನು ನಾನು ಸಂತೋಷದಿಂದ ದೂರವಿಟ್ಟೆ, ಇನ್ನು ಆ ತಪ್ಪನ್ನಂತೂ ಮಾಡೋದೇ ಇಲ್ಲ ಎಂದು ಮನದೊಳಗೆ ಅಂದುಕೊಳ್ಳುತ್ತಲೇ ದೂರದಲ್ಲಿ ನಿಧಾನವಾಗಿ ಹೆಜ್ಜೆ ಹಾಕುತ್ತಿದ್ದ ಗೆಳತಿಯ ಕಡೆಗೆ ವೇಗವಾಗಿ ಸರಿದಳು. ಧನ್ಯವಾದಗಳು.